ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಬದುಕ ಬಂಡಿ, ಬದುಕ ಬಂಡಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಸಾರಕ್ಕಿಯ ಇತಿಹಾಸ ಎಂದಿಗೂ ಮುಗಿಯಂಥದ್ದು. ಇನ್ಫ್ಯಾಕ್ಟ್ ಬೆಂಗಳೂರಿನ ಇತಿಹಾಸವೇ ಎಂದಿಗೂ ಮುಗಿಯದಂಥ ಇತಿಹಾಸ. ಇಲ್ಲಿ ಬದುಕು ಅರಳೋದು ಮಧ್ಯರಾತ್ರಿಯಲ್ಲಿ. ನಾವೆಲ್ಲ ಸಿಹಿ ನಿದ್ದೆಯಲ್ಲಿರುವಾಗ ಈ ಶ್ರಮಿಕ ವರ್ಗ ನಮಗಾಗಿ ತಮ್ಮ ಸಿಹಿ ನಿದ್ದೆಯನ್ನು ಬಿಟ್ಟು ಎದ್ದು ಬಂದು ನಮಗೋಸ್ಕರ ನಾವು ನಾಳೆ ಬೆಳಗ್ಗೆಗೆ ಉಪ್ಪಿಟ್ಟಿಗೆ, ತಿಂಡಿಗೆ, ದೋಸೆಗೆ, ಚಟ್ನಿಗೆ ಬೇಕಾಗುವಂಥ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ತರಕಾರಿ ಎಲ್ಲವನ್ನ, ನಮ್ಮ ದೇವರ ಪೂಜೆಗೆ ಹೂವುಗಳನ್ನು ತಾವು ಮಧ್ಯರಾತ್ರಿಯಲ್ಲಿ ಎದ್ದು ಎಲ್ಲ ವಿವಿಧೆಡೆಯಿಂದ, ಬೆಂಗಳೂರಿನ ವಿವಿಧೆಡೆಯಿಂದ ತಂದು ಇಲ್ಲಿ ಜೋಡಿಸ್ಕೊಂಡು ನಾವು ನಿದ್ದೆಯಿಂದೆದ್ದು ಕಾಫಿ ಕುಡಿದು ಇಲ್ಲಿ ಬರೋ ಅಷ್ಟೊತ್ತಿಗೆ ನಳ ನಳಿಸುತ್ತಾ ಫ್ರೆಶ್ ಕೊತ್ತಂಬರಿ ಸೊಪ್ಪು, ಫ್ರೆಶ್ ನಿಂಬೆಹಣ್ಣು, ಫ್ರೆಶ್ ವೀಳ್ಯದೆಲೆಯನ್ನು ನಮಗಾಗಿ ಇಟ್ಕೊಂಡು ಅವರು ನಿದ್ದೆಗೆ ಕಾಯ್ತಾ ಇರ್ತಾರೆ. ಅವ್ರ ಬದುಕನ್ನು ನೋಡೋವಂಥ ಸಮಯ ಇದು. ಅವರನ್ನು ಮಾತಾಡ್ಸೋಣ, ಅವರ ಕಷ್ಟ ಸುಖಗಳನ್ನು ಹಂಚ್ಕೊಳ್ಳೋಣ, ಅವರಲ್ಲಿ ನಾವು ಭಾಗಿಯಾಗೋಣ, ಅವರ ಸುಖಗಳನ್ನು ನಾವು ಕೇಳಿಸ್ಕೊಳ್ಳೋಣ. ಬನ್ನಿ, ಮತ್ತೆ ಇನ್ಯಾಕ್ ತಡ, ಕಾರ್ಯಕ್ರಮ ಶುರು ಮಾಡೋಣ.
ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್. ಮಂಜು,
ಯಾವ ಊರು ನೀವು?
ಕನಕಪುರ.
ಕನಕಪುರ. ಕನಕಪುರದ ಹತ್ರ ಯಾವ ಊರು?
ಕನಕಪುರದಿಂದ ಆಚೆ ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ.
ಯಾವ ಊರು ಹೇಳಿ ಅದು ಹೆಸರು?
ಏರಂದಪ್ಪನಹಳ್ಳಿ. ಏರಂದಪ್ಪನಹಳ್ಳಿ.
ಏರಂದಪ್ಪನಹಳ್ಳಿ. ಹಾ ಹಾ ಹಾ. ಇಲ್ಲಿ ಎಷ್ಟು ವರ್ಷ ಆಯ್ತು ಬಂದು ನೀವು?
ಇಪ್ಪತ್ತೇಳು ವರ್ಷ.
ಇಪ್ಪತ್ತೇಳು ವರ್ಷ ಆಯ್ತು ನೀವು ಅಲ್ಲಿ ಬಂದು. ಹಾ, ಇಪ್ಪತ್ತೇಳು ವರ್ಷದಿಂದ ಇದೇ ವ್ಯಾಪಾರನ?
ಇದೆ. ವಿಳೆದೆಲೆ, ಬಾಳೆಹಣ್ಣು, ನಿಂಬೆ.
ವಿಳೆದೆಲೆ, ಬಾಳೆ ಎಲೆ, ನಿಂಬೆಹಣ್ಣು.
ನಿಂಬೆ.
ಇಪ್ಪ ಈಗ ಎಷ್ಟು ವರ್ಷ ನಿಮಗೆ?
ನಮಗೆ ಆಗಿದೆ ಒಂದು ನಲವತ್ತೈದು ವರ್ಷ ಆಗಿದೆ.
ನಲವತ್ತೈದು ವರ್ಷ. ನಲವತ್ತೈದು ವರ್ಷ ಅಂದ್ರೆ ನೀವು ಇಪ್ಪತ್ತು ವರ್ಷಕ್ಕೆ ಬಂದ್ಬಿಟ್ಟಿದ್ದೀರಾ ಹುಡುಗ.
ಹಾಂ, ಹೌದು.
ಅವಾಗ್ಲಿಂದನೂ ಇದೇ ಮಾಡ್ತೀರಾ?
ಹಾಂ, ಅವಾಗ
ಅವಾಗ ಹೆಂಗಿತ್ತು ಬೆಂಗಳೂರು ಈಗ ಇಪ್ಪತ್ತೈದು ವರ್ಷದೊಳಗೆ?
ಆವಾಗ ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗಿರಲಿಲ್ಲ, ಇವಾಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಹಾ, ಅವಾಗ ವ್ಯಾಪಾರ ಹೆಂಗಾಯ್ತಾಯ್ತು?
ಆವಾಗ ಸ್ವಲ್ಪ ಅದ್ರ ತಕ್ಕನಾಗೆ ಇತ್ತು, ಅವಾಗ ಅದ್ರ ತಕ್ಕನಾಗೆ ಇತ್ತು ವ್ಯಾಪಾರ ಇಂಪ್ರೂವ್ಮೆಂಟು.
ಹಾ ಹಾ ಹಾ
ಸಾರಿಗೆ ಮಾರ್ಕೆಟ್ ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗಿರಲಿಲ್ಲ ಆವಾಗ.
ಹಾ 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 ಹಾ.
ಇಂಪ್ರೂವ್ಮೆಂಟ್ ಮಾಡಿಕೊಂಡು ಈ ಸ್ಟೇಟ್
ಇಲ್ಲಿಗೆ ಬಂದ್ಮೇಲೆ ಮದುವೆ ಆದ್ರ?
ಬಂದ್ಮೇಲೆ ಮದುವೆ ಆಗಿ ಆಯಿತು ಹದಿಮೂರು ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ? ಹದಿಮೂರು ವರ್ಷ ಆಯ್ತು. ಎಷ್ಟು ಮಕ್ಳು?
ಇಬ್ಬರು.
ಏನ್ ಮಾಡ್ತಾರೆ?
ಸ್ಕೂಲ್ಗೆ ಹೋಗ್ತಾರೆ.
ಸ್ಕೂಲ್ಗೆ ಹೋಗ್ತಾರೆ. ನಿಮ್ ಮನೆಯವ್ರು ಏನ್ ಮಾಡ್ತಾರೆ?
ನಮ್ಮ ಮನೆಯವ್ರು ಮನೆ ಕೆಲಸ ಮಾಡ್ತಾರೆ, ಇಲ್ಲಿ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಇಲ್ಲಿ ಬಂದು ಹೆಲ್ಪ್ ಮಾಡ್ತಾರೆ. ಹ್ಮ್. ವ್ಯಾಪಾರ ಹೆಂಗಾಗುತ್ತೆ ಈಗ?
ವ್ಯಾಪಾರ ಸೀಸನ್ ಹಬ್ಬ ಹುಣ್ಣಿಮೆ ಚೆನ್ನಾಗಾಗುತ್ತೆ, ಮತ್ತೆ ಮದುವೆ ಸೀಸನ್ ಚೆನ್ನಾಗಾಗುತ್ತೆ.
ಹ. ಈಗ ಈ ಬಾಳೆ ಎಲೆ ತಗೊಂಡೋಗೋರು ಅವರ ಜನ ಇಲ್ವಾ? ಬಿಟ್ಬಿಟ್ಟವ್ರ?
ಅವ್ರ ಅವ್ರೆ ನಮಗೆ ಪರ್ಮನೆಂಟ್ ಗಿರಾಕಿ ಅವ್ರೆ, ಆರ್ಡರ್ಗಳು ಮಾಡ್ತಾರೆ, ತಗೊಂಡೋಗಿ ಕೊಡ್ತೀವಿ.
ಹೌದಾ? ಹ. ಯಾ ಸಾಮಾನ್ಯ ಬಾಳೆ ಎಲೆ ತಗೊಂಡೋಗೋರು ಯಾರು?
ಮದುವೆ ಅವ್ರು ತಗೊಂಡು ಹೋಗ್ತಾರೆ, ಹೋಟ್ಲವ್ರು ತಗೊಂಡು ಹೋಗ್ತಾರೆ, ದೇವಸ್ಥಾನದವ್ರು ತಗೊಂಡು ಹೋಗ್ತಾರೆ,
ಹ ಹ ಹ. ಇವ್ರೆ ಮದುವೆಯವರು, ದೇವಸ್ಥಾನದವರು, ಹೋಟ್ಲವರು, ಇವ್ರು ಮೂರ್ ಜನ.
ಮತ್ತೆ ಮನೆಯವರು ಹಬ್ಬ ಹುಣ್ಣಿಮೆ ದಿವಸ ಮನೆಯವ್ರು.
ಹ. ಯಾವ ಸೀಸನ್ ಅಲ್ಲಿ ಜಾಸ್ತಿ ವ್ಯಾಪಾರ?
ಮದುವೆ ಸೀಸನ್,
ಮದುವೆ ಸೀಸನ್. ಯಾವ್ದು ಮದುವೆ? ಈಗ ಮದುವೆ ಸೀಸನ್ ಈಗ.
ಇವಾಗ ಮದುವೆ ಸೀಸನ್
ಈಗ ವ್ಯಾಪಾರ ನಡೆಯುತ್ತೆ. ಯಾವಾಗ ಡಲ್ಲು?
ಎಲ್ಲ ಮದುವೆ ಇರೋದಾಗ ಡೆಲ್ ಆಗುತ್ತೆ.
ಡಲ್ ಆಗುತ್ತೆ. ಮಳೆ ಗಿಳೆ ಬಂದ್ರೆ
ಮಳೆ ಬಂದ್ರೆ ಏನು ಮಾಡೋಕ್ಕಾಗಲ್ಲ,
ಈ ಎಲೆ ಹೋಗ್ಬಿಡ್ತಾವಲ್ಲ ಇವು,
ಮಳೆ ಬಂದ್ರೆ ಏನೂ ಆಗಲ್ಲ ಸರ್.
ಏನಾಗಲ್ವಾ? ಏನ್ ಏನ್ ಹೆಂಗೆ ಹಾ, ಮತ್ತೆ ಹೆಂಗ್ ರಕ್ಷಣೆ ಹೆಂಗ್ ಮಾಡ್ಕತ್ತೀರ ಅದನ್ನ?
ಬಾಡೋಯ್ತವೆ, ಮಳೆಗಾದ್ರೆ ಏನೂ ಆಗಲ್ಲ.
ಇದನ್ನ ಬಿಸಿಲಿಗೆ ಮಳೆಗೆ ಹೆಂಗೆ ಕಾಪಾಡ್ಕತ್ತೀರ?
ನಾವು ರೆಡಿ ಮಾಡ್ತೀವಿ. ಹೆಂಗೆ ಕಾಪಾಡ್ಕೊತೀರ ಅಂತಂದ್ರೆ ಛತ್ರಿ ಗಿತ್ರಿ ಹಾಕೊಂಡು ಮೇಲ್ಗಡೆ ಕಟ್ ಮಾಡ್ತಾರೆ.
ಹಾ, ಇದು ಬೆಳಗಿನ ಸಂಜೆ ನಂಗೆ ಇದೇ ವ್ಯಾಪಾರನ?
ಬೆಳಗ್ಗೆನೆ ಸಾಯಂಕಾಲ ಹೋಗಿ ನಾವು ಬೆಳಗ್ಗೆ ಕರೆಕ್ಟಾಗಿ ನಾಲ್ಕು ಗಂಟೆಗೆ ಬರ್ತೀವಿ.
ಎಷ್ಟು ಗಂಟೆಗೆ ಬರ್ತೀರಾ? ನಾಲ್ಕು ಗಂಟೆಗೆ ಬರ್ತೀರಾ? ಹಾ, ನಾಲ್ಕು ಗಂಟೆಗೆ ಬಂದ್ರೆ ಎಷ್ಟು ಗಂಟೆ ತನಕ ಇರ್ತೀರಾ?
ಇವಾಗ ಒಂದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಇರ್ತೀವಿ.
ಆಮೇಲೆ
ಆಮೇಲೆ ರೆಸ್ಟ್ ತೊಗೊಂಡು ಸಾಯಂಕಾಲ ನಾಲ್ಕು ಗಂಟೆಗೆ ಬರ್ತೀವಿ.
ಮಧ್ಯಾಹ್ನ ರೆಸ್ಟು ರೆಸ್ಟ್ ಮಾಡ್ಬಿಡ್ತೀರಾ ಮಧ್ಯಾಹ್ನ. ಎಷ್ಟು ವ್ಯಾಪಾರ ಮಾಡ್ತೀರಾ ದಿನ?
ಡೈಲಿ ಇಷ್ಟು ಅಂತ ಹೇಳೋಕ್ಕಾಗಲ್ಲ ಸರ್.
ಒಂದು ಅವರೇಜ್ ಹೇಳಿ.
ಒಂದು ಆವ್ರೇಜ್ ಒಂದು ಐದು ಸಾವಿರ
ಐದು ಸಾವಿರ ರೂಪಾಯಿ ಹ್ಮ್ ಡೈಲಿ. ನಿಮ್ಗೇನು ವರ್ಕೌಟ್ ಆಗುತ್ತೆ ಈ ವ್ಯಾಪಾರ?
ಆಗುತ್ತೆ.
ಹ? ಜೀವನ ಮಾಡ್ಬೋದಾ?
ಜೀವನ ಮಾಡೋದು ನೆಮ್ಮದಿಯಾಗಿ ಮಾಡಬಹುದು.
ನೆಮ್ಮದಿಯಾಗಿ ಜೀವನ ಮಾಡ್ಬೋದಾ? ಹ?
ಸಾಲ ಮಾಡಬಾರ್ದು, ಸಾಲ ಮಾಡಬಾರ್ದು.
ಸಾಲ ಮಾಡಬಾರ್ದು. ವೀಕ್ಷಕರೇ, ಈ ಮಾತನ್ನ ಬಹಳ ಚೆನ್ನಾಗಿ ನೀವು ಜ್ಞಾಪಕ ಇಟ್ಕೋಬೇಕಾಗಂತದ್ದು. ಮಂಜು ಅವರು ಕನಕಪುರದ ಹತ್ತಿರ ಹಳ್ಳಿಯಿಂದ ಬಂದಂತ ಮಂಜು ಅವರು, ಅವರ ವ್ಯಾಪಾರದ ಮಂತ್ರ ಸಾಲ ಮಾಡಬಾರ್ದು, ಎಷ್ಟೇ ಚಿಕ್ಕದಾದ್ರು. ಸಾಲ ಮಾಡದೇ ಇದ್ರೆ ಹೆಂಗೆ?
ಸಾಲ ಮಾಡಿದ್ರೆ ಚೆನ್ನಾಗಿರುತ್ತೆ, ಸಾಲ ಮಾಡಿದ್ರೆ ಬಡ್ಡಿಗಳು ಹೋಗುತ್ತಲ್ಲ ಸರ್.
ಹ ಬಡ್ಡಿಗಳೋಗುತ್ತೆ. ಹ್ಮ್ ಬಟ್ ಸಾಲ ಮಾಡದೆ ವ್ಯಾಪಾರ ಹೆಂಗ್ ಮಾಡ್ತೀರಪ್ಪ? ನನಗೆ ಅದೇ.
ಸಾಲ ಮಾಡಲೇಬೇಕಾಗುತ್ತೆ.
ಇದು ಎಲ್ಲಿಂದ ತರ್ತೀರಾ ಇದನ್ನ?
ಇದು ಮಾರ್ಕೆಟ್, ಸಿಟಿ ಮಾರ್ಕೆಟ್ ಏನೋ ತಗೊಬರ್ತೀವಿ.
ಮಾರ್ಕೆಟಿಂದ ಬರುತ್ತೆ ಇದು. ಇದು
ಇದು ನಮ್ಮ side Kanakapura side, Mysuru side ಎಲ್ಲ ಕಡೆನೂ, ತಮಿಳ್ನಾಡು ಎಲ್ಲ ಕಡೆನೂ ಬರುತ್ತೆ.
ಎಲ್ಲ ಕಡೆಯಿಂದನೂ ಬರುತ್ತೆ. ಆ ಥರದ್ದು ಎಷ್ಟು ತರಿಸ್ತೀರಾ ದಿನ?
ಡೈಲಿ ಇವಾಗ ಮಿನಿಮಮ್ ನಮ್ಮ ಡೈಲಿ ಒಂದು ಎರಡು ಸಾವಿರ ಮೂರು ಸಾವಿರ ಎಲ್ಲ ಸ್ಟಾಕ್ ಇರುತ್ತೆ, ಸ್ಟಾಕ್ ಇರುತ್ತೆ.
ಸ್ಟಾಕ್ ಇರುತ್ತೆ. ಹಾಂ,
ಆರ್ಡ್ರ್ಗಳು ಬಂದಾಗ ಆರ್ಡ್ರ್ ಆದಷ್ಟು.
ಅದಂಗೆ ತರಿಸ್ತೀರಾ ಫೋನ್ ಮಾಡಿ. ಹ್ಞೂ ಹ್ಞೂ ಈ ನಿಂಬೆಹಣ್ಣು
ನಿಂಬೆಹಣ್ಣು ಮಾರ್ಕೆಟ್ಗೆ ಹೋಗಿ ಹಾಕೊಬರ್ತೀವಿ.
ನೀವೇ ಹೋಗ್ತೀರಾ ಮಾರ್ಕೆಟ್ಗೆ?
ಹಾಂ,
ಬೆಳಗ್ಗೆ ಎಷ್ಟು ಗಂಟೆ ಹೋಗ್ತೀರಾ?
ಬೆಳಗ್ಗೆ ಅಲ್ಲ, ಅದು ಮಧ್ಯಾಹ್ನ ಹಾಕ್ಸರ್ ನಾವು ಮಧ್ಯಾಹ್ನ.
ಮಧ್ಯಾಹ್ನ ಆ್ಯಕ್ಷನ್. ಮಧ್ಯಾಹ್ನ ಆ್ಯಕ್ಷನ್ ಎಲ್ಲಿ ಮಾಡ್ತಾರೆ ಇದನ್ನ?
ಹಾಂ, ಸಿಟಿ ಮಾರ್ಕೆಟಲ್ಲಿ ಕಳಸಿಪಾಳ್ಯ.
ಕಲಾಸಿಪಾಳ್ಯಲ್ಲಿ ಆ್ಯಕ್ಷನ್ ಮಾಡ್ತಾರೆ.
ಹಾಂ,
ಏನು ಆ್ಯಕ್ಷನ್? ಅವತ್ತಿನ ರೇಟ್ ನಿರ್ಧಾರ ಮಾಡ್ತಾರೆ.
ರೇಟ್ ಹೇಳೋಕ್ಕಾಗಲ್ಲ ಸರ್, ಡೈಲಿ ಒಂದೊಂದು ರೇಟ್ ಇರುತ್ತೆ.
ಹೌದಾ? ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗತ್ತೆ ನಿಮ್ಗೆ. ಈಗ ನೀವು ಆ್ಯಕ್ಷನ್ ಅಲ್ಲಿ ಅಲ್ಲಿ ತಗೋತೀರಲ್ಲ, ಆವಾಗಲೇ ಗೊತ್ತಾಗತ್ತಾ ಇವತ್ತು ನಮ್ಗೆ ವ್ಯಾಪಾರ ಲಾಸ್ ಪ್ರಾಫಿಟ್ ಅಂತ ಗೊತ್ತಾಗುತ್ತಾ?
ಅದು ನಾವು ಅದ್ರ ಮೇಲೆ ರೈಟ್ ಏನಾಗಿರುತ್ತೆ ಅದ್ರ ಮೇಲೆ ನಾವು ಇದು ಮಾಡಿ
ಹಾಂ. ಈಗ ನೀವು ಇವತ್ತು ಹೋಯ್ತೀರಾ ಆಕ್ಷನ್ ಅಲ್ಲಿ, ಮಾರ್ಕೆಟ್ ಅಲ್ಲಿ ದುಡ್ಡು ಜಾಸ್ತಿ ಕೊಟ್ಬಿಟ್ಟು ತಂದ್ಬಿಡ್ತೀರಾ. ಇಲ್ಲಿ ಗಿರಾಕಿ ಬಂದು ಕೇಳಿದ್ರೆ ನೀವು ನೆನ್ನೆ ಹತ್ತು ರೂಪಾಯಿಗೆ ಎರಡು ಕೊಟ್ಟೆ, ಇವತ್ತು ಯಾಕೆ ಒಂದೇ ಕೊಡ್ತೀಯ ಅಂದ್ರೆ ಏನಂತ
ಅವ್ರಿಗೆ ಹೇಳ್ಬೇಕು, ಅರ್ಥ ಆಗಿದೆ. ಇವತ್ತು ನಿನ್ನೆ ಬೆಲೆ ಕಮ್ಮಿ ಇತ್ತು, ಇವತ್ತು ಜಾಸ್ತಿ ಆಗಿದೆ ಅಂತ ಹೇಳ್ಬೇಕು.
ಕೇಳ್ತಾರ ಗಿರಾಕಿಗಳು?
ಕೇಳ್ತಾರೆ, ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳಲ್ಲ.
ಹ್ಮ್
ಅವ್ರಿಗೆ ಗೊತ್ತಾದ್ಮೇಲೆ ತಗೊಂಡು
ಹಾ ಹಾ ಈಗ ಎಂತ ಗಿರಾಕಿಗಳು ಬರ್ತಾರೆ? ಬಂದ್ ಬರ್ತಾರೆ, ಕಾಸೆ ಕೊಡದೆ ಹೊಂಟೈತಾರೆ.
ಆಸೆ ಕೊಡದೆ ಹೋಗೋರಿಗೆ ಅಂತಾದ್ರೆ ನಾವು ಮಾಮೂಲಿ ಕೊಟ್ಟಿರೋರಿಗೆ, ಮಾಮೂಲಿ ಕಸ್ಟಮರ್ ಮಾತ್ರ ಸಾಲ ಕೊಡ್ತೀವಿ.
ಹ್ಮ್ ಹ್ಮ್
ಬೇರೆ ಒಬ್ಬರು ಯಾರು ಸಾಲ ಕೇಳಲ್ಲ, ಕೇಳಲ್ಲ ಕೇಳಲ್ಲ
ಕೇಳಲ್ಲ ಈಗ ಅಲ್ವಾ? ಮುಂಚೆ ವ್ಯಾಪಾರ ಶುರು ಮಾಡ್ತಿದ್ರಲ್ಲ, ಆಗ ಹೆಂಗಿದ್ರು ಕಸ್ಟಮರ್ಗಳು, ಈಗ ಹೆಂಗವ್ರೆ?
ಸರ್. ಇವಾಗ ಹೆಂಗೆ ಆಗಿನ ಕಸ್ಟಮರ್ ಈಗಿನ ಕಸ್ಟಮರ್ ಎಲ್ಲ ಒಂದೇ ಥರ ಅವರೇ, ಯಾರು ಏನು ಮೋಸ ಮಾಡಲ್ಲ, ಎಲ್ಲ ಕರೆಕ್ಟಾಗಿ ಅವರೇ.
ಹಾ ಹಾ ಹಾ
ಆ ಥರ ಏನು
ಏನು ಇಲ್ಲ. ಈ ಪೇಮೆಂಟ್ ಯಾವ್ದ್ರಲ್ಲಿ ಜಾಸ್ತಿ ಮಾಡ್ತಾರೆ? ಕ್ಯಾಶ್ ಕೊಡ್ತಾರಾ ಇಲ್ಲ ಇದು?
ಇವಾಗ ಫೋನ್ಪೇ ಎಲ್ಲ ಇದೆಯಲ್ಲ, ಜಾಸ್ತಿ ಇವಾಗೆಲ್ಲ ಕ್ಯಾಶ್ಗಿನ್ನ ಫೋನ್ಪೇನೇ ಜಾಸ್ತಿ.
ಹಾ, ಫೋನ್ ಪೇನೇ ಜಾಸ್ತಿ. ಹಾ ವೀಕ್ಷಕರೇ, ನನ್ಗೆ ಇವಾಗ ಏನ್ ಅರ್ಥ ಆಗ್ತಾ ಇದೆ ಅಂದ್ರೆ, ನಮ್ಮ ಭಾರತೀಯರು, ಇದನ್ನ ಅಮೆರಿಕನ್ಸ್ ಸಹ ಒಪ್ಕೊಂಡಿದ್ದಾರೆ, ನಮ್ಮ ಭಾರತೀಯರು ಈ ಆನ್ಲೈನ್ ಮನಿ ಯೂಸ್ ಮಾಡೋದ್ರಲ್ಲಿ ನಾವು ಮೊದಲಿಗರಾಗಿದ್ದೇವೆ, ಜಗತ್ತಿನಲ್ಲಿ ನಾವು ಮೊದಲ ಮೊದಲಿಗರಾಗಿದ್ದೇವೆ. ಯಾಕೆಂತಂದ್ರೆ ನಿಂಬೆಹಣ್ಣು ಬಾಳೆ ಎಲೆ ವ್ಯಾಪಾರ ಮಾಡೋರು ಸಹ, ವೀಳ್ಯದೆಲೆ ವ್ಯಾಪಾರ ಮಾಡೋರು ಸಹ ಇವತ್ತು ಆನ್ಲೈನ್ ಪೇಮೆಂಟ್ ಮಾಡ್ತಾರೆ. ಹತ್ತು ರೂಪಾಯಿ ತಗೊಂಡ್ರೆ ಆನ್ಲೈನ್ ಪೇಮೆಂಟ್ ಮಾಡ್ಬಿಡ್ತಾರೆ ಮಾಡ್ತಾರೆ.
ಹಾಂ ಹೌದು, ಮಾಡ್ತಾರೆ. ಹಾಂ, ಇವಾಗ ಕ್ಯಾಶ್ ಕಮ್ಮಿ, ಮಾಮೂಲಿ ಫೋನ್ಪೇನೇ
ಹ್ಮ್ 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 ಈಗ ಯಾರೋ ಬಡವ್ರು ಬಂದ್ರಪ್ಪ, ಇಷ್ಟೇ ನನ್ನ ಹತ್ರ ಇರೋದು, ಏನ್ ಮಾಡ್ತೀರಾ?
ಕೊಟ್ಟು ಕಳ್ತೀವಿ ಸರ್. ಅದೆಲ್ಲ ನಾವು ಬಡವ್ರಿಗೇನು ಬೇಕಾದ್ರೆ ದುಡ್ಡೇ ಇಸ್ಕೊಳ್ಳಲ್ಲ ತಗೊಂಡೋಗ ಮಾತ್ರ.
ಕೊಟ್ಟು ಕಳಿಸ್ತೀರಾ? ಹ್ಮ್ ದುಡ್ಡೇ ಇಸ್ಕೊಳ್ಳಲ್ಲ. ಹಾ ವೀಕ್ಷಕರೇ, ಹಾ
ಬಡವ್ರಿಗೆ, ಅತಿ ಬಡವರು. ಅವ್ರು ನೋಡ್ತೇವೆ ಯಾವ ಥರ ಅವ್ರೆ ಅಂತ ನೋಡ್ ಕಳ್ಸೋ ಹೋಗೋದು.
ಹಾ ಆ ಥರ ಆಗುತ್ತಾ ನಿಮ್ಗೆ? ಆಗಿದೆಯಾ ಆ ಥರ?
ಆ ಥರ ಆ ಥರ ಏನು ಯಾವಾಗ ಇಷ್ಟು ವರ್ಷದಿಂದ ಒಂದು ಮೂರ್ನಾಲ್ಕು ಟೈಮ್ ಆ ಥರ ಆಗಿದೆ
ಹ್ಮ್ ಅಷ್ಟೇ. ಯಾವ್ದಾರು ಒಂದು ಜ್ಞಾಪಿಸ್ಕೊಂಡು ಯಾವ್ದಾರು ಒಂದು ಪ್ರಸಂಗ ಹೇಳಿ. ಒಂದು ಯಾರ ಕಸ್ಟಮರ್ ಬಂದು ಹಿಂಗಂದ, ಅಥವಾ ಯಾರೋ ಕಸ್ಟಮರ್ ಖುಷಿಯಾಗಿ ಜಾಸ್ತಿ ದುಡ್ಡು ಕೊಟ್ಟ, ಹಂಗೇನಾರು ಆಗಿದ್ಯಾ?
ಆ ಥರ ಖುಷಿಯಾಗಿ ಯಾರು ನೋಡಿಲ್ಲ. ಅವ್ರು ಏನು ಕೆಲವರೆಲ್ಲ ನಮ್ಮ ಬಾಡ ಎಲ್ಲ ತಗೊಳ್ಳೋಣ ಏನು ಕೇಳ್ತಾರೆ ಅಂದ್ರೆ, ಬೇಕಾದ್ರೆ ಒಂದು ರೂಪಾಯಿ ಜಾಸ್ತಿ ತಗೊಳ್ಳೋಣ, ಚೆನ್ನಾಗಿರೋ ಇರೋದು ಅಂತ.
ಹಾ ಹಾ
ಆ ಥರ ಇವಾಗ ಯಾರು ದುಡ್ಡಿಗೆಲ್ಲ ಬೆಲೆ ಕೊಡಲ್ಲ, ಚೆನ್ನಾಗಿರೋ ಐಟಮ್ ದುಡ್ಡು ಯಾರು ಬೆಲೆ ಕೊಡಲ್ಲ, ಐಟಮ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಕೇಳಿದ್ರಲ್ಲ ವೀಕ್ಷಕರೇ, ಈಗ ಬೆಂಗಳೂರಲ್ಲಿ ಜನ ದುಡ್ಡಿನ ಮುಖ ನೋಡಲ್ಲ ಈ ವ್ಯಾಪಾರಸ್ಥ ಹತ್ರ. ಐಟಮ್ ಚೆನ್ನಾಗಿರ್ಬೇಕು. ಐಟಮ್ ಒಂದ್ ರೂಪಾಯಿ ಜಾಸ್ತಿ ಹೇಳಿದ್ರು ತಗೊಂಡು, ಅಲ್ವಾ? ಒಂದ್ ರೂಪಾಯಿ ಜಾಸ್ತಿ ಹೇಳಿದ್ರು ಸಹ ತಗೊಂಡು ಹೋಗಕ್ಕೆ ಜನ ಸಿದ್ಧರಿರ್ತಾರೆ. ಐಟಮ್ ಚೆನ್ನಾಗಿರ್ಬೇಕು. ಐಟಮ್ ಚೆನ್ನಾಗಿರೋದ್ ಕೊಡ್ತೀರಾ ನೀವು?
ಹೌದು,
ಹ್ಮ್ ಬರೀ ರೆಗ್ಯುಲರ್ ಕಸ್ಟಮರೇ ಬರೋದು ನಿಮ್ಮ ಹತ್ರ, ಹೊಸಬ್ರು ಬರಲ್ಲ.
ಹೌದು. ಹೊಸಬ್ರು ಬರ್ತಾರೆ, ಅವ್ರು ತಗೊಂಡು ಹೋಗ್ತಾರೆ.
ಹಾ ಹಾ
ರೆಗ್ಯುಲರ್ ಕಸ್ಟಮರ್ ಯಾಕಂದ್ರೆ ಐಟಮ್ ಚೆನ್ನಾಗಿ ಕೊಡ್ತಾರೆ ಅಂತ ಬರ್ತಾರೆ.
ಹ್ಮ್ ಆರೋಗ್ಯ ಹೆಂಗ್ ಕಾಪಾಡ್ಕೋತೀರಾ ಈ ಇದ್ರಲ್ಲಿ?
ಆರೋಗ್ಯನ ನಾವ್ ಹೇಳಕ್ಕಾಗಲ್ಲ ಸರ್, ನಾವು ನಾವೇ ಕಾಪಾಡ್ಕೋಬೇಕು.
ನಾವ್ ಹೇಳಕ್ಕಾಗಲ್ಲ ಅಂದ್ರೆ ನೀವೇ ಕಣ್ರಿ ಕಾಪಾಡ್ಕೋಬೇಕು.
ಅದನ್ನೇ ನಾವೇ ನಾವೇ ಕಾಪಾಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ.
ಹಾ ಯಾಕೆಂದ್ರೆ ನಿಮ್ಗೆ ದುಡ್ಡೆಲ್ಲ ಮುಖ್ಯ, ಆರೋಗ್ಯನೇ ಮುಖ್ಯ.
ಆರೋಗ್ಯ ಇಂಪಾರ್ಟೆಂಟು, ಆದ್ರೆ ಪರಿಸ್ಥಿತಿಗಳು ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು.
ಹಾ ಮತ್ತೆ ಹಾ ಹಾ ಅಲ್ಲ, ಪರಿಸ್ಥಿತಿಗಳೆಲ್ಲ ಈಗ ಇಲ್ಲಿ ಕೂತಿರೋದು, ಊಟ ಟೈಮ್ ಮಾಡಂಗಿಲ್ಲ, ಸುಮ್ ಸದಾ ಟೀ ಕುಡಿತಿರೋದು,
ಅದೆಲ್ಲ ಇದೆ, ಅದೆಲ್ಲ ಇದೆ, ಅದೆಲ್ಲ ಇದೆ. ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡೋಕ್ಕಾಗಲ್ಲ, ಮಾಡ್ಬೇಕು.
ಒಪ್ಕೋತಿರಲ್ಲ. ಹಾ ಮಾಡ್ಬೇಕು ನೀವು. ಹಾ ಮತ್ತೆ ಮಾಡ್ಬೇಕು.
ಹೌದೌದು
ಈ ಈ ಬೇರೆ ಕೆಟ್ಟ ಅಭ್ಯಾಸ ಇಟ್ಕೋಬಾರ್ದು.
ಹೌದೌದು
ಹಾ ಊಟ ತಿಂಡಿ ಟೈಮ್ ಟೈಮು ಮಾಡಬೇಕು.
ಹೌದೌದು.
ಮತ್ತೆ ನಾಳೆ ದಿನ ನೀವು ಆರೋಗ್ಯ ಕೆಟ್ಟರೆ ಯಾರು ನೋಡ್ಕೋತಾರೆ ನಿಮ್ಮನ್ನ?
ಯಾರು ನೋಡ್ಕೊಳ್ಳಲ್ಲ ಸರ್, ನಾವೇ ಕಾಪಾಡ್ಕೋಬೇಕು.
ಹಾ ಮತ್ತೆ
ನಾವು ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೋಬೇಕು.
ಕಾಪಾಡ್ಕೋಬೇಕು ತಾನೆ. ನೀವು ಕರೆಕ್ಟಾಗಿ ಊಟ ತಿಂಡಿ ಕರೆಕ್ಟ್ ಟೈಮು ಮಾಡಬೇಕು. ವ್ಯಾಪಾರನೂ ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ.
ಹ್ಮ್ ಹೌದು ಸರ್,
ಆರೋಗ್ಯ ಚೆನ್ನಾಗಿದ್ರೆ ಇನ್ನೂ ಹತ್ತು ವರ್ಷ ಜಾಸ್ತಿ ವ್ಯಾಪಾರ ಮಾಡೋದಲ್ವಾ?
ಹೌದೌದು ಹೌದು
ಹಾ ನೀವೊಬ್ಬರೇ ಹಿಂಗೇನಾ ಅಥವಾ ಈ ಮಾರ್ಕೆಟಲ್ಲಿ ಇರೋರೆಲ್ಲ ಹಿಂಗೇನಾ?
ಸರ್. ಎಲ್ಲರೂ ಇವಾಗ ಮಾರ್ಕೆಟಲ್ಲಿ ವ್ಯಾಪಾರ ಮಾಡೋರು ಕರೆಕ್ಟಾಗಿ ಟೈಮ್ ಸರಿಯಾಗಿ ಊಟ ತಿಂಡಿ ತಿನ್ನಲ್ಲ.
ಹಾ
ಕೆಲವರು ತಿಂತಾರೆ, ಪೇಷಂಟ್ಗಳು ಇರ್ತಾರಲ್ಲ, ಅವ್ರು ತಿನ್ಲೇಬೇಕು ಅನ್ನೋರು ತಿಂತಾರೆ.
ಹಾ ಹಾ
ಕೆಲವರು ಬಿಸ್ನೆಸ್ ಕಡೆ ಗಮನ ಇರೋರು ಟೈಮ್ ಸರಿಯಾಗಿ ನಾಷ್ಟ ತಿಂಡಿ ಏನು ಮಾಡಲ್ಲ.
ಅಲ್ಲಪ್ಪ, ಆರೋಗ್ಯನೇ ಚೆನ್ನಾಗಿ ಇಟ್ಕೊಳ್ದೆ ಸುಮ್ ಬಿಸ್ನೆಸ್ ಮಾಡ್ಬಿಟ್ಟು ದುಡ್ಡು ತಗೊಂಡು ಏನ್ರಿ ಮಾಡ್ತೀರಿ?
ಏನ್ರ ಮಾಡ್ತೀರಾ ಅಂತಂದ್ರೆ ಸಮಸ್ಯೆಗಳು ಹೆಂಗಿದೆ, ಅವ್ರ ಬಿಸ್ನೆಸ್ ಮೈನು, ಫಸ್ಟ್ ಬಿಸ್ನೆಸ್ ಮರ್ಯಾದೆ ಕೊಡ್ತಾರೆ, ಆಮೇಲೆ ಆರೋಗ್ಯ ಕಡೆ.
ಹಾ ಹಾ ಹಾ
ಅವ್ರ ಆಸ್ಪತ್ರೆಗೆ ಹೋದಾಗೆ ಅವ್ರಿಗೆ ಗೊತ್ತಾಗೋದು ಅದ್ರ ಮೇಲೆ ಆರೋಗ್ಯ.
ಹಾ ಮತ್ತೆ ಹಾ ಆಸ್ಪತ್ರೆಗೆ ಹೋದಾಗ ಯಾರು ಇರಲ್ಲ. ಆಗ ನಿಮ್ಗೊಂದು ಲೋಟ ಕಾಫಿ ತಂದು ಕೊಡೋರು ಅಲ್ಲಿ ಯಾರು ಇರಲ್ಲ. ಯಾಕೆಂದ್ರೆ ವ್ಯಾಪಾರ ನೋಡ್ಕೊತಿರ್ಬೇಕಲ್ಲ ಅಲ್ವಾ?
ಹೌದೌದು ಹೌದು.
ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ವ್ಯಾಪಾರನೂ ಮುಖ್ಯ, ಆರೋಗ್ಯನೂ ಮುಖ್ಯ. ಹಾ ಬಹಳ ಚೆನ್ನಾಗಿ ನೋಡ್ಕೋಬೇಕು. ಮಂಜು ಅವ್ರೆ, ನಿಮ್ಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ.
ಆಯ್ತು.
ಮನೆಯವ್ರಿಗೆ ಮಕ್ಳನ್ನೇನ್ ಮಾಡ್ಬೇಕು ಅಂತಿದ್ದೀರಾ?
ಮಕ್ಕಳು ಸರ್ ಅದು ಅವ್ರ ಮೇಲೆ ಇರೋದು, ನಾವೇನೋ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಇನ್ನು ಅವ್ರಿಗೆ ಆ ದೇವ್ರು ಕಾಪಾಡ್ಬೇಕು.
ಹ ಹ ಅಲ್ಲ, ಮಕ್ಳು ನಿಮ್ಮ ಆಸೆ ಏನು? ಮಕ್ಳನ್ನು ವ್ಯಾಪಾರನೇ ಮಾಡ್ಬೇಕು, ಕೆಲ್ಸಕ್ಕೆ ಸೇರ್ಕೋಬೇಕು?
ಇಲ್ಲ, ಅವರು ಚೆನ್ನಾಗಿ ಓದ್ರೆ ಚೆನ್ನಾಗಿ ಓದಿಸೋಣ ಸರ್.
ಹಾ.
ಬದುಕ ಬಂಡಿ
ನಾವೆಲ್ಲ ಮನುಷ್ಯರು ಒಂದೇ, ಎಲ್ಲರೂ ಒಳ್ಳೆಯವರನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಎಲ್ಲರೂ ಒಳ್ಳೆಯದಾಗಿರ್ಬೇಕು ಅಂತಲೇ ನಾವೆಲ್ಲ ಬಯಸ್ತೀವಿ, ನಾವು ಒಳ್ಳೆಯವರಾಗಿರ್ಬೇಕು ಅಂತಲೇ ಬಯಸ್ತೀವಿ ಅನ್ನೋದೇ ಈ ಪ್ರಪಂಚದ ಮೂಲ ಆಶಯ. ಈ ಪ್ರಪಂಚ ನಡೀತಾ ಇರೋದು ಯಾವುದೇ ಟೆಕ್ನಾಲಜಿಯಿಂದಾಗಲಿ ಹಣದಿಂದಾಗಲಿ ಅಲ್ಲ, ಮನುಷ್ಯನ ಒಳ್ಳೆತನದಿಂದ, ಅವನ ಪರೋಪಕಾರ ಗುಣದಿಂದ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಅವನು ಮಾಡುವಂಥ ಕೆಲಸಗಳಿಂದ ಈ ಬದುಕು ನಡೀತಾ ಇದೆ. ಹಾಗೆ ಈ ಬೀದಿ ಬದಿಯ ಕಥೆಗಳಲ್ಲಿ ನಮಗೆ ಇಡೀ ಪ್ರಪಂಚದಲ್ಲಿರುವಂಥ ಎಲ್ಲ ಧರ್ಮಗಳ ಸಾರ ನಮಗೆ ಈ ಬೀದಿಯಲ್ಲೇ ಸಿಗುತ್ತೆ ರೀ. ಈ ಬೀದಿ ಬದಿಯ ವ್ಯಾಪಾರಿಗಳಲ್ಲಿ ನಮಗೆ ಎಲ್ಲ ಧರ್ಮದ ಸಾರವನ್ನು ಅವರು ನಮಗೆ ಅವರದ್ದೇ ಆದಂಥ ಮಾತುಗಳಲ್ಲಿ ನಮಗೆ ಉಣಬಡಿಸ್ತಾರೆ. ಸೊ ಮತ್ತಷ್ಟು ಬೀದಿ ಬದಿಯ ಕಥೆಗಳನ್ನು ಕೇಳೋದಕ್ಕೆ ಉತ್ಸುಕರಾಗಿದ್ದೀರಾ ಅಂತ ನಾವು ಭಾವಿಸ್ತೀನಿ. ಇನ್ಯಾಕೆ ತಡ, ಬನ್ನಿ ಮತ್ತಷ್ಟು ಕಥೆಗಳನ್ನು ನಿಮ್ಮ ಮುಂದೆ ಹರಡಿ ಇಡ್ತೀನಿ. ನಾವೆಲ್ಲ ನೋಡಿ ಅದನ್ನು ಮನಸ್ಸನ್ನು ತಣಿಸ್ಕೊಳ್ಳೋಣ. ಬನ್ನಿ ಹೋಗೋಣ. ವೀಕ್ಷಕರೇ, ಹೇಗೆ ದಿನನಿತ್ಯದ ಬದುಕಿನಲ್ಲಿ ಹೂವು, ಹಣ್ಣು, ತರಕಾರಿಗಳು ನಮಗೆ ಬೇಕಾಗುತ್ತೋ ಅದನ್ನೆಲ್ಲ ಸೇರಿಸಿ ಮಾಡುವಂಥ, ತಯಾರಿಸುವಂಥ ಅಡುಗೆ ಪದಾರ್ಥಗಳು ಅಷ್ಟೇ ಮುಖ್ಯ ಅಲ್ವೇ? ಇವತ್ತು ನೋಡಿ, ಇವತ್ತಿನ ಬೀದಿ ಬದಿಯಲ್ಲಿ ಸೌಟು ಇಂದ ಹಿಡಿದು, ತಟ್ಟೆಗಳಿಂದ ಹಿಡಿದು, ನೋಡಿ ಬಾಕ್ಸ್ಗಳಿಂದ ಹಿಡಿದು ನಮ್ಮ ಊಟದ ಕ್ಯಾರಿಯರ್ಗಳವರೆಗೆ ಒಂದೇ ಗಾಡಿಯಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಾ ಇರ್ತಕ್ಕಂಥವ್ರನ್ನ ಇವತ್ತು ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಮಸ್ಕಾರ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಸಿಕಂದರ್ ಖಾನ್ ಅಂತ.
ಸಿಕಂದರ್ ಖಾನ್ ಅವರೇ, ಎಷ್ಟು ವರ್ಷದಿಂದ ಈ ವ್ಯಾಪಾರ ಮಾಡ್ತೀರಾ?
ಸರ್, ನಾನು ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾತಾಡೋದು.
ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀರಾ. ಈಗ ಎಷ್ಟು ವಯಸ್ಸು ನಿಮಗೆ?
ನನಗೆ ಐವತ್ತ್ಮೂರು ವರ್ಷ ಇವಾಗ.
ಐವತ್ಮೂರು ವರ್ಷ ಅಂದ್ರೆ ನೀವು ಇಪ್ಪತ್ತೇ ವಯಸ್ಸಿಗೆ ಬಂದ್ಬಿಟ್ಟಿದ್ದೀರಾ.
ಹಾಂ, ಬಂದಿದ್ದು ಇಲ್ಲೇ ಬೆಂಗಳೂರೇ ನಮ್ಮ ಇದೇ ಬನಶಂಕರಿನೇ.
ಎಲ್ಲಿಂದ ಬಂದ್ರಿ ಇಲ್ಲಿಗೆ? ಹುಟ್ಟಿ ಬೆಳೆದಿದ್ದು ಬೆಂಗಳೂರೇ? ಹುಟ್ಟಿ ಬೆಳೆದಿದ್ದೆ ಬನಶಂಕರಿ.
ಬನಶಂಕರಿ.
ನಿಮ್ಮ ತಂದೆ ಏನ್ ಮಾಡ್ತಾ ಇದ್ರು?
ನಮ್ಮ ತಂದೆ ಸ್ಟೋರ್ ರಿಪೇರಿ ಮಾಡ್ತಿದ್ರು.
Stove repair.
ಹಾಂ,
ನೀವ್ ಯಾಕೆ ಅದನ್ನ ಬಿಟ್ಬಿಟ್ರಿ?
ಅದು ಬೇಡ, ನಾವು ಅದು ನಮಗೆ ಇದಾಗಲ್ಲ ಅಂತ, ಸೆಟ್ ಆಗಲ್ಲ, ಮಕ್ಕಳ ಭವಿಷ್ಯ ನೋಡ್ಬೇಕಲ್ಲ, ನಾಳೆ ನಮ್ಮ ಭವಿಷ್ಯ ನೋಡೋಕೊಳ್ಳೋಣ ಅಂತ ಅಂಗಡಿಗಳು ಮಾಡ್ಕೊಂಡು.
ಸೆಟ್ ಆಗಲ್ಲ. ಹಾ ಹಾ ಮದುವೆ ಆಗಿದೆ?
ಹಾಂ, ಆಗಿದೆ.
ಎಷ್ಟು ಮಕ್ಕಳು?
ಮೂರು.
ಏನ್ ಮಾಡ್ತಾರೆ?
ಒಬ್ಬ ಇಬ್ಬರು ನನ್ನ ಜೊತೆಲೇ ಇದ್ದಾರೆ ನೋಡಿ, ಅಲ್ಲಿ ಒಬ್ಬ ನಿಂತ್ಕೊಂಡಿದ್ದಾನಲ್ಲ ಅವನೇ ಮಗ.
ಹಾ ಹಾ ಹ್ಮ್
ಹಾಂ, ಒಂದು ಮಗಳಿಗೆ ಮದುವೆ ಮಾಡಿದ್ದೀನಿ.
ಮದುವೆ ಮಾಡಿದ್ದೀರಾ. ಈಗ ಈ ಬಿಸ್ನೆಸ್ಗೆ ಎಷ್ಟು ಬಂಡವಾಳ ಹಾಕ್ತೀರಾ?
ಇದು ಇದು ಇದೆಲ್ಲ ಸೇರಿ ಒಂದೂವರೆ ಲಕ್ಷ ರೂಪಾಯಿ ಹಾಕಿದ್ದೀನಿ.
ಒಂದೂವರೆ ಲಕ್ಷ ರೂಪಾಯಿ. ಇದು ಎರಡು ಅಂಗಡಿ ಎಲ್ಲ ಸೇರಿ ಹಾಕಿದ್ದೀರಾ, ಅದು ಸೇರಿ.
ಹಾಂ ಸರಿ, ಇದು ಸರಿ. ಹ್ಞೂ,
ಈಗ ನೀವು ತರಕ ಇದು ಈರುಳ್ಳಿನೂ ವ್ಯಾಪಾರ ಮಾಡ್ತೀರಾ, ಈ ಇದನ್ನು ವ್ಯಾಪಾರ ಮಾಡ್ತೀರಾ, ಹೆಂಗೆ
ಒಂದರಲ್ಲಿ ಮೇಂಟೈನ್ ಆಗಿಲ್ಲ ಅಂದರೆ ಇನ್ನೊಂದರಲ್ಲಿ ಸ್ವಲ್ಪ ಕವರ್ ಆಗಲ್ಲ ಮಾಡ್ಕೊಳ್ಳೋಣ ಅಂತ ಇದು ಮಾಡ್ಕೊಂಡಿದ್ದೀನಿ.
ಆಗುತ್ತೆ?
ಆಗತ್ತೆ,
ದಿನ ಈರುಳ್ಳಿ ಬೆಳ್ಳುಳ್ಳಿ ಡೈಲಿ ಬೇಕಪ್ಪ ತಗೋತೀವಿ.
ತಗೋತಾರೆ.
ಇದ್ಯಾ ಡೈಲಿ ಡೈಲಿ ತಗೋತಾರೆ?
ಅದು ಹೊರಗಡೆಯಿಂದ ಜನಗಳು ಬಂದಿರ್ತಾರೆ, ಹಾಸ್ಟೆಲಲ್ಲಿ ಇರ್ತಾರೆ, ಅವ್ರ ಹತ್ರ ಏನು ಐಟಮ್ಗಳಿರಲ್ಲ, ಅವ್ರಿಗೆ ಅವಶ್ಯಕತೆ ಬೀಳೇ ಬೀಳುತ್ತೆ.
ಹಾಂ ಹಾಂ
ಹಾಂ, ಬೀಳೇ ಬೀಳುತ್ತೆ.
ಬಿದ್ದೇ ಬೀಳುತ್ತೆ. ಹ್ಞೂ ತಗೋತಾರ ಇದನ್ನ?
ಹಾಂ, ತಗೋರೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಕ್ಯಾರಿಯರು ಊಟಕ್ಕೆ ಸಣ್ಣ ಪುಟ್ಟ ಹೊಸ ಜೀವನ ಇದ್ದರೆ ಸೌಟ್ಗಳು ಅದು ಇದು ನಡೀತೈತೆ, ಹೆಚ್ಚು ಆಗತ್ತೆ, ಹೆಚ್ಚು ಕಮ್ಮಿ ಆಗತ್ತೆ.
ಹಾಂ ಹ್ಞೂ ಸೊ ಇದು ವ್ಯಾಪಾರ ಆಗುತ್ತೆ ನಿಮಗೆ.
ದೇವ್ರು ಕೊಡ್ತಾನೆ ಯಾವುದರಲ್ಲಿ ಒಂದು. ಹಾಂ,
ಹಾಂ ಹಾಂ ಸೊ ಇದು ವ್ಯಾಪಾರ ಆಗದೆ ಇದ್ರೆ ಡಲ್ ಆದ್ರೆ ಇರ್ಲಿ ಅಂತ ಅದನ್ನು ಇಟ್ಕೊಂಡು
ಅದು ಇವಾಗ ನಮಗೂ ಮನೆ ಬಾಡಿಗೆಗಳು, ಈ ಅಂಗಡಿ ಬಾಡಿಗೆಗಳು ಎಲ್ಲ ಕವರ್ ಆಗಬೇಕಲ್ಲ, ಒಂದು ಇದಲ್ಲಾದರೂ ಒಂದರಲ್ಲಿ ಮೇಂಟೈನ್ ಆಗತ್ತೆ ಅಂತ ಎರಡು ಐಟಮ್ ಹಾಕ್ಕೊಂಡಿದ್ದೀನಿ.
ಹಾಂ ಅದನ್ನು ಹಾಕೊಂಡಿದ್ದೀರಾ.
ಹಾಂ, ಹಾಕ್ಕೊಂಡಿದ್ದೀನಿ.
ಏನು ಗಿಟ್ಟುತ್ತೆ ಇದ್ರಲ್ಲಿ ನಿಮಗೆ? ಪ್ರತಿದಿನ ಏನು ವ್ಯಾಪಾರ ಆಗುತ್ತೆ ಇದ್ರಲ್ಲಿ ನಿಮಗೆ?
ಆಗತ್ತೆ ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿ ಆಗತ್ತೆ. ಹೆಚ್ಚು ಕಮ್ಮಿ ನೂರ ಇನ್ನೂರೈವತ್ತು ಮುನ್ನೂರು ರೂಪಾಯಿ ನಮಗೆ ಆದಾಯ ಸಿಗುತ್ತೆ, ಲಾಭ
ಸಿಗುತ್ತೆ. ಒಂದ್ ದಿನ ಎಲ್ಲ ವ್ಯಾಪಾರ ಮಾಡಿದ್ರೆ ಒಂದು ಇನ್ನೂರ ಐವತ್ತು ಮುನ್ನೂರು ರೂಪಾಯಿ ಸಿಗುತ್ತೆ ಇದರಲ್ಲಿ.
ಮುನ್ನೂರು ರೂಪಾಯಿ ಸಿಗುತ್ತೆ ಇದರಲ್ಲಿ
ಒಂದ್ ಸಾವಿರ ಒಂದೂವರೆ ಸಾವಿರ ವ್ಯಾಪಾರ ಆಗುತ್ತೆ.
ಆಗತ್ತೆ.
ಈ ಜಾಸ್ತಿ ವ್ಯಾಪಾರ ಯಾವಾಗ ಆಗುತ್ತೆ?
ಜಾಸ್ತಿ ಅಂದರೆ ಇಲ್ಲಿ ಭಾನುವಾರ ಒಂದಿನ ಸಂತೆ ಇರುತ್ತೆ, ಆ ಸಂತೆಯಲ್ಲಿ ಒಂದು ಮೂರು ನಾಲ್ಕು ಐದು ಸಾವಿರ ರೂಪಾಯಿ ಡೈಲಿ ವ್ಯಾಪಾರ ಆಗುತ್ತೆ ಭಾನುವಾರ ಒಂದಿನ ಮಾತ್ರ.
ಹಾಂ ಆಗುತ್ತಾ? ಹಾಂ ಹಾಂ ಆಗುತ್ತೆ.
ಹ್ಞೂ, ಆಗತ್ತೆ ಆಗುತ್ತೆ.
ಈ ಜಾತ್ರೆ ಟೈಮಲ್ಲಿ ಬನಶಂಕರಿ ಜಾತ್ರೆ ಹಾಂ ಹಾಂ
ಬಾ ವರ್ಷಕ್ಕೊಂದ್ಸಲ ಜನವರಿ ಹದಿನಾಲ್ಕಕ್ಕೆ ಜಾತ್ರೆ ಬರುತ್ತೆ ಅದು. ಆ ಜಾತ್ರೆಯಲ್ಲಿ ಹೆಚ್ಚು ಕಮ್ಮಿ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ವ್ಯಾಪಾರ ಆಗುತ್ತೆ ವರ್ಷಕ್ಕೊಂದ್ಸಲ.
ಹಾಂ
ಭಾನುವಾರ ಬಂದರೆ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಪ್ರತಿ ಭಾನುವಾರ ವ್ಯಾಪಾರ ಆಗುತ್ತೆ.
ವ್ಯಾಪಾರ ಆಗುತ್ತೆ.
ಹಾಂ,
ಅದು ಪ್ರತಿ ಭಾನುವಾರ ಗಟ್ಟಿ ಅದು
ಪ್ರತಿ ಭಾನುವಾರ ಸಂತೆ ಆಗ ಇಲ್ಲಿ ಹ್ಞೂ ಆಗತ್ತೆ, ಬರ್ತಾರೆ.
ಸಂತೆ ಆಗುತ್ತೆ ಇಲ್ಲಿ. ಅವಾಗ ಜನ ಬರ್ತಾರಾಗ. ಹ್ಮ್ ಈಗ ಈ ಅಂಗಡಿ ಬಾಡಿಗೆ ಕೊಟ್ಕೊಂಡು ಈ ವ್ಯಾಪಾರ ನಿಮ್ಗೆ ಮೇಂಟೈನ್ ಆಗ್ತಾ ಇದೆಯಾ?
ಮೇಂಟೆನೆನ್ಸ್ ಆಗ್ತಿಲ್ಲ, ಆದರೂ ಮಾಡಲೇಬೇಕಲ್ಲ, ಜೀವನ ನಡೀಲೇಬೇಕಲ್ಲ.
ಹಾಂ ಇಪ್ಪತ್ತೈದು ವರ್ಷ ಹಿಂದೆಗೂ ಈಗೂ ಹಿಂಗೆ ವ್ಯತ್ಯಾಸ ವ್ಯಾಪಾರ?
ಇಪ್ಪತ್ತೈದು ವರ್ಷ ಹಿಂದೆನೂ ಈ ಇವಾಗ ವ್ಯಾಪಾರದಲ್ಲಿ ಸುಳ್ಳು ಜಾಸ್ತಿ ಎಲ್ಲ ಬಂದ್ಬಿಟ್ಟಿದೆ ಈ ಜಾಸ್ತಿ.
ಈಗ ಸುಳ್ಳು ಜಾಸ್ತಿ. ಏನ್ ಹಂಗಂದ್ರೆ ಹೇಳಿ?
ಇವಾಗ ಅಂದರೆ ಇವಾಗ ನಾನು ಇನ್ನೂರೈವತ್ತಕ್ಕೆ ತೊಗೊಂಬಂದಿದ್ದೀನಿ, ನೀವೇನ ಕೊಡಿ ಅಂದರೆ ಆವ ಆ ಕಾಲದಲ್ಲಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸೇರಿಸ್ಕೊಡ್ತಿದ್ರು ಇಪ್ಪತ್ತು ವರ್ಷ ಮುಂಚೆ.
ಹಾಂ ಹಾಂ
ಇವಾಗ ನಾನು ಮುನ್ನೂರು ರೂಪಾಯಿ ತೊಗೊಂಬಂದಿದ್ದೀನಿ, ಏನಾಯ್ತು ಕೊಡಿ ಅಂದರೆ ಇನ್ನೂರೈವತ್ತು ರೂಪಾಯಿ ನಾನು ಕೊಡ್ತೀನಿ ಅಂತಾರೆ.
ಹಂಗಾಗಿದೆ ಈಗ.
ಹಂಗಾಗಿದೆ ಇವಾಗ.
ಹಾಂ
ನಿಜಕ್ಕೆ ಪುಸ್ತಕದಲ್ಲೇ ಬೆಲೆ ಮ ಇದು ಈ ವ್ಯಾಪಾರದಲ್ಲೆಲ್ಲ ನಿಜ ಹೇಳೋಕ್ಕೆ ಆಗಲ್ಲ, ನಾವು ಸುಳ್ಳು ಹೇಳಿ ವ್ಯಾಪಾರ ಮಾಡಬೇಕಾಗತ್ತೆ.
ಹ್ಮ್ ಕೇಳಿದ್ರಲ್ಲ ವೀಕ್ಷಕರೇ, ಸಿಕಂದರ್ ಖಾನ್ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಒಂದು ಬಹಳ ವಿಭಿನ್ನವಾದಂಥ ಸಮಾಜದ ಮುಖವನ್ನ ಇವರು ತೆಗೆದಿಡ್ತಾ ಇದ್ದಾರೆ. ಏನು ವಿಭಿನ್ನವಾದ ಮುಖ? ಜನ ಇವರೇ ಇವರೇ ಇನ್ನೂರೈವತ್ತು ರೂಪಾಯಿ ಬಿದ್ದಿದೆ, ನಾನು ಇನ್ನೂರೈವತ್ತು ರೂಪಾಯಿ ನಾನೇ ಕೊಟ್ಟು ತಂದಿದ್ದೀನಿ, ನೀವೇನಾದ್ರೂ ಸೇರ್ಸ್ಕೊಡಿ ಅಂದಾಗ ಜನ ಇನ್ನೂರು ರೂಪಾಯಿ ಕೊಡಿ ನನಗೆ ಅಂತಂದ್ರೆ ಏನ್ ಹೇಳಕ್ಕಾಗುತ್ತೆ? ಇವರೇ ಇನ್ನೂರೈವತ್ತು ರೂಪಾಯಿ ಕೊಟ್ಟು ತಂದಿರುವಾಗ ನಾವು ಇನ್ನೂರು ರೂಪಾಯಿ ಇದು ಕೇಳಕ್ಕಾಗುತ್ತಾ? ಆಗಲ್ಲ. ಸೊ ಹಂಗಾಗಿ ಇವತ್ತು ಸತ್ಯದ ಕಾಲವಲ್ಲ ಅಂತ ಒಂದು ಸಮಾಜದ ಇನ್ನೊಂದು ಮುಖವನ್ನ ಬಿಚ್ಚಿಡ್ತಾ ಇದ್ದಾರೆ. ಎಂತ ಗಿರಾಕಿಗಳು ಬರೋದಿಲ್ಲಿ, ಎಂತೆಂಥವ್ರು ಬರೋದು?
ವಿಚಿತ್ರ ವಿಚಿತ್ರ ಜನಗಳು ಬರ್ತಾರೆ. ಒಂದು ತಾಯಿ ಮಕ್ಕಳೇ ಸಮ ಇರಲ್ಲ, ಐದು ಜನ ಇದ್ರೆ ಐದು ಥರ ಇರ್ತಾರೆ.
ಹಾ ಹಾ
ಗಿರಾಕಿನೂ ಒಂದು ಸಮ ಯಾವಾಗೂ ಇರಲ್ಲ.
ಹಾ
ಎಲ್ಲರಿಗೂ ಮೇಂಟೈನ್ ಮಾಡೋ ಕೆಲಸ ನಮ್ಗೆ ಇವಾಗ.
ಹಾ
ಎಲ್ಲರಿಗೂ ಹೆಂಗೆ ಮಾತಾಡಬೇಕು, ಹೆಂಗೆ ಕೊಡಬೇಕು, ಹೆಂಗೆ ಮೇಂಟೈನ್ ಮಾಡ್ಕೋಬೇಕಂತ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ವ್ಯಾಪಾರ ಮಾಡೋದ್ರ ಮೇಲೆ.
ಹ್ಮ್ ಈಗ ಏನು ಎಲ್ಲಾರ ಹತ್ರನೂ ನೀವು ನಗ್ತಾ ನಗ್ತಾ ಮಾತಾಡ್ಬೇಕೀಗ.
ಹಾಂ, ನಗ್ತಾ ನಗ್ತಾ ಮಾತಾಡ್ಬೇಕು, ಅದಕ್ಕೂ ಅಡ್ಜಸ್ಟ್ ಮಾಡ್ಕೋಬೇಕು.
ಅವ್ರು ಏನ ಕಿರಿಕ್ ಮಾಡ್ತಾ ಇದ್ರು? ಹಾ, ಮಾಡ್ತಾರ ಕಿರಿಕ್?
ಗಿರಾಕರೇ ನಮ್ಮ ದೇವರು ಅಲ್ವಾ, ಗಿರಾಕರೇ ನಮ್ಮ ದೇವರು.
ಹಾ ಹಾ
ಆ ದೇವ್ರಿಗೆ ನಾವು ಜಾಸ್ತಿ ಬೇಜಾರು ಮಾಡೋಕ್ಕಾಗಲ್ಲ.
ಬೇಜಾರು ಮಾಡೋಕ್ಕಾಗಲ್ಲ. ಈಗ ಎಂತ ಗಿರಾಕಿ ಬಂದ್ರೆ ಕಿರಿ ಏನ್ ಮಾಡ್ತಾರೆ, ಹೆಂಗೆ ಕಿರಿಕ್ ಮಾಡ್ತಾರೆ ಅಂದ್ರೆ ಏನ್ ಮಾಡ್ತಾರೆ?
ಗಿರಾಕಂದರೆ ಒಂದು ನಾಲ್ಕೈದು ವಸ್ತು ತಗ್ಗಿ ನಾನು ಬೆಲೆ ಹೇಳ್ತೀನಿ ಫಸ್ಟ್ ಇಷ್ಟು ಇಷ್ಟು ಆಗತ್ತಂತ, ಆಯ್ತು ಅಂತ ಎಲ್ಲ ತೆಗ್ದಿಟ್ಬಿಡ್ತಾರೆ.
ಹಾ ಹಾ
ತೆಗ್ದಿಟ್ಬಿಟ್ಮೇಲೆ ಎಲ್ಲ ಲೆಕ್ಕ ಗಿಕ್ಕ ಮಾಡಿದ್ಮೇಲೆ ನಾನು ಇಷ್ಟು ಕೊಡ್ತೀನಿ ಅಂತಾರೆ.
ಹಾ
ಒಂದು ಎಂಟುನೂರು ರೂಪಾಯಿ ಬಿಲ್ ಹಾಕಿದ್ರೆ ನಾನು ಆರುನೂರು ಕೊಡ್ತೀನಿ ಅಂತಾರೆ. ಆ ಥರ ಕಿರಿಕ್ ಪಾರ್ಟಿಗಳು ಬರ್ತಾರೆ.
ಹಾ ಹಾ
ಅದಕ್ಕೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ವ್ಯಾಪಾರದಲ್ಲಿ ಕೋಪ ನಡೆಯಲ್ಲ.
ನಡೆಯಲ್ಲ.
ಒಂದು ದಿನದಿದ್ದರೆ ಏನಾನ ಮಾಡ್ಬೋದು.
ಹಾ
ಡೈಲಿ ಮರ್ ಬರಬೇಕು, ಡೈಲಿ ಮಾಡಬೇಕು.
ಹಾ
ಗಿರಾಕರ ನಾವು ಕಳ್ಕೊಳ್ಳೋಕ್ಕೂ ಆಗಲ್ಲ ವ್ಯಾಪಾರದಲ್ಲಿ. ಇಲ್ಲಿ ಇರೋದ್ರಲ್ಲಿ ಎಲ್ಲದಕ್ಕೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ.
ಹಾ ಹೊಸಬರು ಜಾಸ್ತಿನಾ ಡೈಲಿ ಬರೋರು ಜಾಸ್ತಿ?
ಹೊಸಬರು ಬರ್ತಾರೆ ಎಲ್ಲ, ಬಿಹಾರ್ ಕಡೆದವರು, ನಮ್ಮ ಕರ್ನಾಟಕದವ್ರು ಕಮ್ಮಿ.
ಹಾ ಹಾ
ಬಿಹಾರ್ ಕಡೆ, ಉತ್ತರ ಪ್ರದೇಶದವರು ಎಲ್ಲ ಬೆಂಗಳೂರಲ್ಲಿ ಮುಕ್ಕಾಲು ಭಾಗ ಅವರೇ ಇರೋದು ಇವಾಗ.
ಹಾ ಹಾ
ಅವರಿಂದಲೇ ವ್ಯಾಪಾರಗಳು ನಡೀತಾರೆ ಅದು.
ಅವರಿಂದ ನಡೀತಾ ಇರೋದೀಗ, ಅವರೇ ಬರೋದೀಗ.
ಹಾಂ, ಹೌದೇ. ಹಾಂ,
ಹಾ ಹಾ ಅವರಲ್ಲಿ ಇವಾಗ ಇದು ಏನು ನೀವು ಕೇಳಿದ ಬೆಲೆಗೆ ತಗೊಂಡು ಹೋಗ್ತಾರೋ ಇಲ್ಲ ಚೌಕಾಶಿ ಮಾಡ್ತಾರೋ, ಇಲ್ಲ ನಮ್ಗೆ ಅಷ್ಟು ಕೊಡಿ ನಮ್ಗೆ ಇಷ್ಟು ಕೊಡಿ?
ಅದೇ ಸಮ ಯಾರ ಇರಲ್ಲ. ಒಬ್ಬರು ನೂರು ರೂಪಾಯಿ ಅಂದರೆ ನೂರು ರೂಪಾಯಿ ಕೊಟ್ಬಿಡ್ತಾರೆ.
ಹಾ ಹಾ
ಒಬ್ಬರು ನೂರು ರೂಪಾಯಿ ಅಂದರೆ ತೊಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೊಡಿ ಅಂತಾರೆ.
ಹಾ
ಒಬ್ಬರು ನೂರು ರೂಪಾಯಿ ಹೇಳಿದ್ರೆ ಐವತ್ತು ರೂಪಾಯಿ ಕೊಡಿ ಅಂತಾರೆ. ಸಮ ಗಿರಾಕಿನೂ ಬರಲ್ಲ, ಎಲ್ಲ ಸಮಾನವೂ ಇರಲ್ಲ.
ಐವತ್ತು ರೂಪಾಯಿಗೆ. ಹಾ ಹಾ
ಎಲ್ಲದಕ್ಕೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ.
ನೋಡಿ ವೀಕ್ಷಕರೇ, ಈ ವ್ಯಾಪಾರ ಒಂದು ವಿಭಿನ್ನವಾದಂಥ ವ್ಯಾಪಾರ ಇದು. ಏನಪ್ಪಾ ಅಂತಂದ್ರೆ ಈ ವ್ಯಾಪಾರಕ್ಕೆ ಹೊಸಬರು ಜಾಸ್ತಿ. ನೋಡಿ, ನಾವೀಗ ಮಿಕ್ಕಂತ ನಿಮ್ಗೆ ಎಪಿಸೋಡ್ಗಳಲ್ಲಿ ನಾವೇನ್ ಕೇಳಿದೀವಿ ಅಂತಂದ್ರೆ ಎಲ್ಲ ಪುನರಾವರ್ತಿಸುವಂತ ಗಿರಾಕಿಗಳು ಜಾಸ್ತಿ, ಕಸ್ಟಮರ್ಗಳು ಬಂದವರೇ ಕಸ್ಟಮರ್ಗಳೇ ಬರೋದು. ಆದ್ರೆ ಇವರಲ್ಲಿ ಹೊಸಬರು ಜಾಸ್ತಿ ಬರ್ತಾರೆ ಅನ್ನುವಂಥ ಮತ್ತೊಂದು ವಿಭಿನ್ನವಾದಂಥ ವಿಚಾರ. ಹೊಸಬರು ಬರ್ತಾರೆ. ಸೊ ಈಗ ನೀವು ಹೊಸಬರು ಬರ್ತಾರೆ ಅಂತೀರ ಅಂತ ಹೇಳ್ತೀರಾ, ಅವ್ರಿಗೇನ್ ಗೊತ್ತಾಯ್ತು? ಈಗ ನೀವು ಇನ್ನೂರ ಐವತ್ತು ರೂಪಾಯಿ ನಾನ್ನೂರು ರೂಪಾಯಿ ಅಂದ್ರೆ ಅವ್ರಿಗೇನ್ ಗೊತ್ತು? ಹೇಳ್ಬೋದಲ್ಲ ನೀವು, ಯಾಕೆ ಹೇಳಲ್ಲ?
ನಾವು ಹೇಳಲ್ಲ ಸರ್, ಅತಿ ಸುಳ್ಳು ಹೇಳಬಾರ್ದು ಅಂತ ನಮ್ಮ ಇದರಲ್ಲಿ ಹೇಳಿದ್ದಾರೆ.
ಹಾ ಹಾ
ಇಷ್ಟು ಬೀ ಬೀಳುತ್ತೆ, ಅದ್ರ ಮೇಲೆ ಲಾಭ ಕೊಟ್ಟರೆ ನಮ್ಮದು ಒಳ್ಳೇದು ಕೆಟ್ಟದ್ದು, ಬಾಡಿಗೆಗಳು, ಮಕ್ಕಳು ಮರಿದೆಲ್ಲ ನಡೀತಿದೆ.
ಹಾ
ಅತಿನೂ ಹೇಳಿ ಮಾರಲ್ಲ, ಮಾರಲ್ಲ ಮಾರಲ್ಲ ಅತಿ ಜಾಸ್ತಿ ಹೇಳೋದಿಲ್ಲ, ಸುಳ್ಳು ಜಾಸ್ತಿ ಹೇಳೋದು ವ್ಯಾಪಾರ ಮಾಡಲ್ಲ ಮಾಡಲ್ಲ.
ಮಾರಲ್ಲ ನೀವು. ಹ್ಮ್ ಹ್ಮ್ ಮಾಡಲ್ಲ. ಏನು ಇನ್ನೂರ ಐವತ್ತು ರೂಪಾಯಿ ಅಂದ್ರೆ ಒಂದು ಇಪ್ಪತ್ತು ರೂಪಾಯಿ ಸೇರಿಸಿ ಹೇಳ್ತೀರ.
ಹಾಂ, ಸೇರಿಸ್ಕೊಳ್ಳಿ, ಅವರೇ ಸೇರಿಸ್ಕೊಬಿಟ್ರು ವ್ಯಾಪಾರ ಒಳ್ಳೆ ವ್ಯಾಪಾರ ಅದು.
ಹಾ ಹಾ ನೀವು ಅವ್ರಿಗೆ ಹೇಳ್ತೀರಾ ಇಷ್ಟು ಬಿದ್ದಿದೆ ಇದು ಅಂತ, ನೀವೇ ಹೇಳ್ಬಿಡ್ತೀರಾ?
ಹ್ಞೂ, ಹಾಂ, ಇಷ್ಟು ಬಿದ್ದಿದೆ ಅಂತ ಹೇಳಿ ನಾವೇ ಹೇಳ್ತೀವಿ, ನಮ್ಗೆ ಇಷ್ಟು ಬಿದ್ದಿದೆ ಮಾ, ಒಂದು ಹತ್ತು ಇಪ್ಪತ್ತು ಮೂವತ್ತು ನಿಮಗೆ ಏನೈತೆ ಅದ್ರ ಮೇಲೆ ಕೊಟ್ಟರೆ ತೊಗೊಂಡೋಗಿ ಅಂತ ನಾವು ಹೇಳ್ತೀವಿ.
ಹಾ
ನಾವು ಫಿಕ್ಸ್ ರೇಟ್ ಮಾಡಲ್ಲ.
ನೀವೇ ಹೇಳ್ಬಿಡ್ತೀರ, ಫಿಕ್ಸ್ ರೇಟ್ ಮಾಡಲ್ಲ ನೀವು.
ನಾವು ನಾವೇ ಅದ್ರ ಮೇಲೆ ನಾನ್ನೂರು ರೂಪಾಯಿ ಹೇಳೋದು, ನಾನ್ನೂರೈವತ್ತು ಹೇಳೋದು, ಮಾರಲ್ಲ ಹಾಗೆ ಇಲ್ಲ.
ಹಾ ಮಾರಲ್ಲ ನೀವು. ಹ್ಮ್ ಈಗ ಎಷ್ಟು ದಿನಕ್ಕೊಂದ್ಸಲಿ ಇವೆಲ್ಲ ತಗೊಂಡೋಯ್ತಾರೆ ಅಂತ?
ನಾವೇನ್ ಮಾಡ್ತೀವಿ ಸಾಮಾನ್ಯವಾಗಿ, ಇದೊಂದ್ಸಲಿ ತಗೊಂಡು ಹೋಗ್ಬಿಟ್ರೆ ಇನ್ನೊಂದ್ಸಲಿ ಭಾಳ ದಿನ ಬರೋ ಅಂತದಲ್ವಾ ಇದು?
ಹ್ಞೂ ಹ್ಞೂ
ಎಷ್ಟು ದಿನಕ್ಕೊಂದ್ಸಲಿ ತಗೊಂಡೋಗ್ತಾರೆ ಈ ಚಾಕು? ನೋಡಿ ಈ ಚಾಕು ಇವೆಲ್ಲ ಎಷ್ಟು ದಿನಕ್ಕೊಂದ್ಸಲಿ ತಗೊಂಡೋಗ್ತಾರೆ?
ಹ್ಞೂ ಹ್ಞೂ ಹ್ಞೂ
ಎಲ್ಲಿಂದ ತರ್ತೀರಾ ನೀವು ಇವೆಲ್ಲ?
ನಾವು ಇದೆಲ್ಲ ಚಿಕ್ಕಪೇಟೆಯಿಂದ, ಬೆಂಗಳೂರು ಚಿಕ್ಕಪೇಟೆಯಿಂದ ತಗೊಬತ್ತೀವಿ ಐಟಮ್ ಎಲ್ಲ. ಇದು ಹೋಲ್ಸೇಲಲ್ಲಿ ಸಿಗುತ್ತೆ.
ಹಾ ಹಾ
ಅಲ್ಲಿಂದ ತೊಗೊಂಬಂದು ನಾವು ರೀಟೇಲ್ ಸೇಲ್ ಮಾಡ್ಕೋತಿದ್ದೀನಿ.
ಇದು ಅವ್ರು ಎಲ್ಲಿಂದ ತರ್ತಾರೆ?
ಅವ್ರು ಸೇಲಮಿಂದ ತಗೊಂಬರ್ತಾರೆ, ಸೇಲಮು ಬಾಂಬೆ.
ಇದು ಸೇಲಂ. ಹಾ, ಸೇಲಂ. ಇವೆಲ್ಲ ಸೇಲಂ ಐಟಮು ಇವೆಲ್ಲ ಈ ಬರೋದು ಇದೆಲ್ಲ ಸೇಲಮ್ದು.
ಹಾಂ, ಸೇಲಂ ಐಟಮ್. ಹಾಂ, ಸೇಲಂ ಐಟಮ್ ಇದ್ರ ಮೇಲೆ ಹಿಂದೆ ಹೆಸರಿರುತ್ತೆ ನೋಡಿ ಇಲ್ಲಿ.
ಓಹೋ, ಇಲ್ಲೇ ಇರುತ್ತೆ ಸೇಲಂ ಅಂತ.
ಹಾಂ, ಇರುತ್ತೆ.
ಹಾ, ಸೊ ಇದೆಲ್ಲ ಸೇಲಂ ಐಟಮು.
ಮ್ಯಾನುಫ್ಯಾಕ್ಚರಿಂಗು ಇರುತ್ತೆ ಅಲ್ಲಿ, ಅದ್ರ ಮೇಲೆ ಇರುತ್ತೆ.
ಹಾಂ ಹಾಂ ಸೊ ಇಲ್ಲಿ ಬರೋದೆಲ್ಲ Salem item, Bombay item.
Salem Bombay Item.
ಹಾಂ, ಈ ತರಕಾರಿ ಎಲ್ಲ ಆರ್ ಎಮ್ ಸಿಗೆ ಹೋಯ್ತೀರಾ?
ಆರಾಮ್ಸಿಗೆ ಹೋಯ್ತೀವಿ. ಹಾಂ, ಯಶವಂತಪುರ್ಗೆ, ಅಲ್ಲಿಂದ ತಗೊಂಡ್ಬರ್ತೀವಿ.
ಹಾಂ. ಹ್ಞೂ ಎಷ್ಟು ಗಂಟೆಗೆ ನೀವು ಇದನ್ನ ಹಾಕೋದು?
ಬೆಳಗ್ಗೆ ನಾವು ಏಳು ಗಂಟೆಗೆ ಹಾಕ್ತೀವಿ, ಸಾಯಂಕಾಲ ಒಂಬತ್ತು ಗಂಟೆ ತನಕ ಇರ್ತೀವಿ.
ಹಾಂ, ಒಂಬತ್ತು ಗಂಟೆ ತನಕ ಇರ್ತೀರಾ? ಹ್ಞೂ. ರಜಾ ಮಾಡಲ್ವಾ?
ರಜಾ ಇಲ್ಲ, ಇಲ್ಲ.
ಯಾವತ್ತೂ ರಜಾ ಇಲ್ಲ, ಏಳು ದಿನಾನು ಮಾಡ್ತೀರಾ?
ಹಾಂ, ಮಾಡ್ತೀವಿ.
ನಿಮ್ಗೆ ರಜಾ ಬೇಕು ಅನ್ಸಲ್ವಾ?
ಬೇಕನ್ಸಲ್ಲ, ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ.
ಏ ಮತ್ತೆ ಒಂದಿನ ರೆಸ್ಟ್ ಬೇಕನ್ಸಲ್ವಾ ಅಂದ್ರೆ ನಿಮಗೆ?
ಅನ್ಸಲ್ಲ, ಇನ್ನೂ ತಗೊಂಡು ಅನ್ಸಿಲ್ಲ.
ಹಾಂ
ನಾವು ಹಬ್ಬಕ್ಕೆ ಹೋಗ್ಬೇಕಂದ್ರೆ ಒಂದಿನ ರಜಾ ಮಾಡ್ಕೋತೀವಿ ಹಬ್ಬಗಳಿಗೆ.
ಹಾಂ
ಬೇರೆ ಟೈಮ್ ನಾವು ರಜಾ ಮಾಡಲ್ಲ, ಯಾವಾಗ ಅಂಗಡಿ ಓಪನ್ ಇರುತ್ತೆ ಹಬ್ಬಕ್ಕೆ ರಜಾ ಮಾಡ್ತೀವಿ.
ಈ ಹಬ್ಬದ ಹಬ್ಬದಲ್ಲಿ ಮಾತ್ರ ರಜಾ. ಹ್ಞೂ. ಊಟ ತಿಂಡಿ
ಇಲ್ಲೇ ತಗೋಬತ್ತಾನೆ ಹುಡುಗ,
ಇಲ್ಲ ನಿಮ್ಮ ಹುಡುಗ ತಗೊಂಬರ್ತಾನೆ, ತಿನ್ಕೋತೀರ.
ಅವ್ನು ಮಾಡ್ಕೊಂಡೆ ನಮ್ಗೆ ತಗೋಬತ್ತಾನೆ.
ಹಾಂ, ಆರೋಗ್ಯ?
ಆರೋಗ್ಯ ಪರವಾಗಿಲ್ಲ ದೇವ್ರ.
ಹಾಂ, ಅಲ್ಲ ಈಗ ನೋಡ್ಕೋಬೇಕಲ್ಲ ನೀವು ಆರೋಗ್ಯನೂ. ನೀವು ರಜಾನೇ ಮಾಡದೆ ಇದ್ರ ಮೇಲೇನೆ ಇದ್ರೆ.
ಹ್ಞೂ ಇಲ್ಲ, ನಾವು ಮೂರು ಜನ ಇದ್ದೀವಿ, ಈ ಎರಡು ಮಕ್ಕಳು ನಾವು.
ಹ್ಞೂ ಹ್ಞೂ
ಒಬ್ರು ಹೋದ್ರೆ ಒಬ್ರು ಮೇಂಟೈನ್ ಮಾಡ್ತೀವಿ ನಾವು. ಅಂತ ನಾವು ಅರ್ಧ ಗಂಟೆ ಮಲ್ಕೊಂಬಂದ್ಬಿಟ್ರೆ ನಾನು ಒಂದೊಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡು ಬಂದ್ಬಿಡ್ತೀನಿ.
ಹ್ಞೂ ಬಂದ್ಬಿಡ್ತೀರ, ಮಾಡಲ್ಲ.
ರಜಾ ಅಂತೂ ಮಾಡಲ್ಲ ಮಾಡಲ್ಲ.
ಈಗ ಕಸ್ಟಮರ್ಗಳು ಈಗ ತಗೊಂಡೋಗ್ತಾರೆ ಇದನ್ನ, ಈ ತಗೊಂಡೋಗ್ಬಿಟ್ಟು ಒಂದು ವಾರಕ್ಕೆ ನೋಡಿ ಇದು ಮುರಿದೋಯ್ತು, ಇದು ಕಿತ್ತೋಯ್ತು ಅಂತ ಬರಲ್ವ ಯಾರುವೆ?
ಹ್ಞೂ ಯಾರೂ ಬರಲ್ಲ ಬರಲ್ಲ, ಮುರಿದೋಗಲ್ಲ ಅಷ್ಟು ಬೇಗ ಅದೆಲ್ಲ.
ಬರಲ್ವ ಯಾರನ್ನು? ಅಲ್ಲ, ಅಂಥವ್ರು ಯಾರು ಬರಲ್ಲ ಇಲ್ಲಿವ್ರಿಗೆ.
ಅಂಥವ್ರು ಬರಲ್ಲ ಜಾಸ್ತಿ.
ಹಾಂ, ಯಾರು ಬರಲ್ಲ.
ಹ್ಞೂ, ಇಲ್ಲ ಇಲ್ಲ, ಹೆಚ್ಚು ಕಮ್ಮಿ ಕೇಳೋರು ಬರ್ತಾರೆ, ಇಷ್ಟೆಲ್ಲ ಇಷ್ಟು ಕೊಡ್ತೀನಂತವ್ರು ಅಂಥವ್ರು ಬರ್ತಾರೆ.
ಹಾಂ, ಬರೋರು ಅಥವಾ ಹಾಂ ಹಾಂ ಈಗ ತೀರಾ ಬಡವರು ಬಂದ್ರೆ ಏನು ಮಾಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತೀವಿ ಅವ್ರನ್ನ ಐಟಮ್ ಕೊಡ್ತೀವಿ, ವಾಪಸ್ ಅಂತೂ ಕಳಿಸಲ್ಲ.
ಕೊಡ್ತೀರಾ? ಹಾಂ ಹಾಂ ಹಾಂ
ನಮ್ಮ ಅಸಲ್ಗೂ ಕೊಡಲ್ಲ. ಒಂದೊಂದ್ಸಲ ನಮ್ಗೆ ಒಂದು ನೂರು ರೂಪಾಯಿ ಬಿದ್ದರೆ ನೂರು ರೂಪಾಯಿ ಇಸ್ಕೊಂಡು ಕಳ್ಸಿ ಕೊಡ್ತೀವಿ, ನಷ್ಟ ಮಾಡ್ಕೊಂಡು ಕೊಡೋಕ್ಕಾಗಲ್ಲ.
ಹಾಂ ಹ್ಞೂ ಹ್ಞೂ ಕೊನೆ ಪಕ್ಷ ನೀವು ಏನಕ್ಕೆ ದುಡ್ಡು ಕೊಡ್ತಿದ್ರೆ ಅಷ್ಟು ಕೊಟ್ಬಿಡ್ತೀರಾ?
ಹ್ಞೂ ಅಷ್ಟು ಕೊಡ್ತೀವಿ. ಅದು ಅವ್ರ ಹತ್ರ ಇಲ್ಲ ಅಂತ ನಮ್ಗೆ ಗೊತ್ತಾದರೆ.
ಹ್ಞೂ
ಇಲ್ಲಾಂದರೆ ಹತ್ತು ಇಪ್ಪತ್ತು ರೂಪಾಯಿ ಲಾಭ ಇಲ್ಲದೆ ನಾವು ಕೊಡೋಕ್ಕಾಗಲ್ಲ.
ಹ್ಞೂ ಕೊಡೋದು ನೀವು ನಡಿಬೇಕಲ್ಲ ನಿಮ್ಮದು.
ನಮ್ಮದು ನಡಿಬೇಕಲ್ಲ, ಅಷ್ಟೇ ನಡಿಬೇಕಲ್ಲ.
ಹಾಂ, ನಿಮಗೆ ಬರೋ ಕಸ್ಟಮರ್ ಇದಾರಲ್ಲ, ಯಾರು ಜಾಸ್ತಿ, ಬಡವರು ದುಡ್ಡಿರೋರು?
ಹ್ಞೂ ದುಡ್ಡಿರೋರು ಕಮ್ಮಿ, ಬಡವರೇ ಜಾಸ್ತಿ.
ಬಡವರೇ ಜಾಸ್ತಿನಾ?
ಹೊರಗಡೆಯಿಂದ ಬಂದು ಕೆಲಸ ಮಾಡೋರು, ಬೀದಿ ಬೇಡ ವ್ಯಾಪಾರ ಮಾಡೋರು, ಈ ಹಾಸ್ಟೆಲಲ್ಲಿ ಓದೋ ಓದ್ತಾರಲ್ಲ ಅವರು, ಎಲ್ಲ ಬಡವರೇ ಬರೋ ಜಾಸ್ತಿ.
ಹ್ಞೂ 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 ಈ ಹಾಸ್ಟೆಲಲ್ಲಿ ಓದ್ತಾರಲ್ಲ ಹುಡುಗರು, ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ ಇವ್ರು ಓದವ್ರು ಹುಡುಗರು ಅಂತ ಗೊತ್ತಾರಾ?
ಸಾಹುಕಾರರು ಯಾರು ಜಾಸ್ತಿ ಬರಲ್ಲ. ಅವರೇ ಹೇಳ್ತಾರೆ ಬಂದು, ನಾವು ಸ್ಟೂಡೆಂಟ್ಸ್ ಅಂತ ಹೇಳ್ತಾರೆ ಅವರೇ.
ಹಾಂ, ಅವಾಗ ಅವ್ರಿಗೊಂದು ಹೆಚ್ಚು ಕಮ್ಮಿ ಮಾಡ್ಕೊಟ್ಬಿಡ್ತೀರಾ
ಹ್ಞೂ ಹಾಂ, ನೂರು ರೂಪಾಯಿ ಇದ್ದರೆ ಎಂಬತ್ತು ರೂಪಾಯಿ ಇಸ್ಕೊಂಡು ಕಳಿಸ್ತಾ ಇರ್ತೀವಿ ನಾವು.
ಅಷ್ಟೇ.
ಹ್ಞೂ ನಾವಂತೂ ಓದಿಲ್ಲ, ಅವ್ರಿಗೂ ನೋಡಿ ನಮ್ಗೆ ಇಷ್ಟ ಬರುತ್ತಲ್ಲ.
ಹ್ಞೂ ಹೇಳಿದ್ರಲ್ಲ ವೀಕ್ಷಕರೇ, ನೋಡಿ ಎಂತ ಉದಾತ್ತ ಮನೋಭಾವ ಸಿಕಂದರ್ ಖಾನ್ ಅವ್ರದ್ದು ಅಂದ್ರೆ, ಓದುವ ಹುಡುಗರು ಬಂದರೆ ಅವ್ರ ಹತ್ರ ಎಷ್ಟು ದುಡ್ಡಿದೆ ಅದನ್ನ ಈಸ್ಕೊಂಡು ಅವ್ರಿಗೆ ಈ ಪಾತ್ರೆ ಪದಾರ್ಥಗಳನ್ನ ಕೊಟ್ಟು ಕಳಿಸ್ತಾರೆ. ಯಾಕಪ್ಪ ಅದು ಉದ್ದೇಶ ಏನಪ್ಪಾ ಅಂತಂದ್ರೆ, ನಾನಂತೂ ಓದ್ಲಿಲ್ಲ, ಹುಡುಗರಾದ್ರೂ ಓದಿ ಮುಂದೆ ಬರ್ಲಿ ಅನ್ನುವಂಥ ಒಂದು ಉದ್ದೇಶ.
ಹ್ಞೂ ನಾವು
ನೋಡಿ, ಆ ನಾನು ಯಾವಾಗ್ಲೂ ಪದೇ ಪದೇ ನಿಮ್ಗೆ ಏನ್ ಹೇಳ್ತಾ ಇರ್ತೀನಿ, ಬದುಕೋದಕ್ಕೆ ಬೇಕಾಗಿರೋದು ಹೃದಯಾಂತರಾಳದಲ್ಲಿರ್ತಕ್ಕಂಥ ಒಂದು ಪರಿಶುದ್ಧವಾದ ಭಾವನೆ, ಒಂದು ಒಳ್ಳೆತನ.
ಸರಳವಾಗಿ ಹೇಳ್ಬೇಕು ಅಂದ್ರೆ ಒಂದು ಒಳ್ಳೆತನ ಇರ್ಬೇಕು ಬದುಕಕ್ಕೆ. ದುಡ್ಡೇ ಸರ್ವಸ್ವ ಅಲ್ಲ, ಬದುಕಿನಲ್ಲಿ ಒಳ್ಳೆತನನು ಸರ್ವಸ್ವ ಅಂತ ಎಲ್ಲ ವ್ಯಾಪಾರಿಗಳು ನನಗೆ ಹೇಳ್ಕೊಳ್ತಾ ಇದ್ದಾರೆ. ಅದರಲ್ಲಿ ಸಿಕಂದರ್ ಖಾನ್ ಅವರು ಒಬ್ರು. ಸಿಕಂದರ್ ಖಾನ್ ಅವರೇ, ನೀವು ನಿಮ್ಮ ಮಕ್ಕಳು ಎಲ್ಲ ಚೆನ್ನಾಗಿರ್ಲಿ, ತಾಯಿ ಬನಶಂಕರಿ ನಿಮ್ಗೆ ಒಳ್ಳೇದು ಮಾಡಲಿ, ವ್ಯಾಪಾರ ವ್ಯವಹಾರ ಚೆನ್ನಾಗಾಗ್ಲಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಆಯ್ತಾ?
ಹೌದು ಹಾಂ, ಇದು ಮಾಡಿ. ಆಗಲಿ ನೋಡಿ ಸರ್.
ಇನ್ನೂ ಹೀಗೆ ಜನರಿಗೆ ನಿಮ್ಮ ಕೈಲಾದ ಸಹಾಯ ಮಾಡ್ತಾ ಇರಿ, ಆಯ್ತಾ?
ಹಾಂ, ಮಾಡ್ತೀನಿ ಸರ್, ಖಂಡಿತ ಖಂಡಿತ ಮಾಡ್ತೀನಿ ಮಾಡ್ತೀನಿ.
ಮಾಡ್ತೀರಾ? ಈಗ ನಮ್ಮ ವೀಕ್ಷಕರಿಗೆ ನೀವೇನಾರ ಹೇಳಿ, ನಮ್ಮ ಜನಕ್ಕೆ ಏನ್ ಹೇಳ್ತೀರಾ?
ನಮ್ಮ ಮನಸ್ಸಲ್ಲಿ ಒಳ್ಳೆತನ ಇದ್ರೆ ಒಬ್ರು ಊಟನ ಹತ್ತು ಜನ ಮಾಡ್ಬೋದು ಅಲ್ವಾ?
ಹ್ಮ್ ಹ್ಮ್
ಒಬ್ರನ್ನ ತಗೊಂಬಂದು ನಾವು ಹತ್ತು ಜನ ಊಟ ಹಾಕಿದ್ರೆ ಆಗಲ್ಲ.
ಹ್ಮ್
ಇರೋದ್ರಲ್ಲಿ ಬಾಧ ಭಾವ ಭೇದ ಎಲ್ಲ ಬಿಟ್ಟು ದೇವ್ರು ಸೃಷ್ಟಿ ಮಾಡಿರೋದು ಹೆಣ್ಣು ಗಂಡು ಒಂದೇ ಜಾತಿ.
ಹ್ಮ್ ಹ್ಮ್
ಆ ಅದು ನೋಡ್ಕೊಂಡು ಮನಸ್ಸು ಒಳ್ಳೆತನ, ಇದು ಕೆಟ್ಟತನ, ಇದು ಮಾಡ್ಬೋದಾ ಇದು ಮಾಡಬಾರ್ದಾ ಅಂತ ಮನ್ಸಲ್ಲಿ ನಾಲ್ಕು ಮಾತು ಅನ್ಕೊಂಡ್ರೆ ಅದೇ ಒಳ್ಳೆ ಜೀವನ, ಅದೇ ದೇವ್ರಿಗೂ ಮೆಚ್ಚುವ ಜೀವನ ಆಗುತ್ತೆ.
ಹೇಳಿದ್ರಲ್ಲ ವೀಕ್ಷಕರೇ, ಮನಸ್ಸಿದ್ರೆ ಒಂದು ಊಟನ ಹತ್ತು ಜನ ಮಾಡ್ಬೋದು ಅಂತ ಎಷ್ಟು ಸರಳವಾಗಿ ಬದುಕಿನ ಸತ್ಯವನ್ನ ನಮ್ಮೆದುರು ಹರಿವಿಟ್ಟಂತ ಆ, ಖಾನ್ ಸಾಹೇಬ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಅವ್ರ ಆರೋಗ್ಯನ ಇನ್ನಷ್ಟು ಕೊಡ್ಲಿ, ಅವ್ರ ಉತ್ತರೋತ್ತರ ಅಭಿವೃದ್ಧಿ ಆಗ್ಲಿ ಅಂತ ನಾನು ಅವ್ರನ್ನ ಕೇಳ್ಕೊತೀನಿ. ನಮಸ್ಕಾರ ಸಾಹೇಬ್ರೆ, ಒಳ್ಳೇದಾಗ್ಲಿ ನಿಮ್ಗೆ.
ನಮಸ್ತೆ ನಮಸ್ತೆ.
ಬದುಕ ಬಂಡಿ.
ನೋಡಿದ್ರಲ್ಲ ವೀಕ್ಷಕರೇ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಅವರವರ ಕಥೆಯನ್ನು ನೀವು ಕೇಳಿದ್ರಿ. ಬಹುಶಃ ನಿಮ್ಮ ಮನಸ್ಸಿನಲ್ಲಿ ಒಂದು ಯೋಚನೆ ಬಂದಿರುತ್ತೆ, ನಾನು ಯಾಕಪ್ಪ ಈ ಕೆಲಸ ಬಿಟ್ಟು ಒಂದು ತರಕಾರಿ ವ್ಯಾಪಾರನೋ ಎಲೆ ವ್ಯಾಪಾರನೋ ಶುರು ಮಾಡಬಾರ್ದು ಅಂತ. ನೋಡೋದಕ್ಕೆ ಚೆನ್ನಾಗಿದೆ ರೀ, ದಿನ ಮಧ್ಯರಾತ್ರಿ ಮೂರುವರೆಗೆ ಹೇಳೋದು ಇದೆಯಲ್ಲ, ಅದು ನಮ್ಮ ಶತ್ರುಗೂ ಬೇಡ ಅನ್ಸುತ್ತೆ. ಅಂಥ ಕಷ್ಟ ಜೀವಿಗಳು ಕಷ್ಟವನ್ನೇ ಬದುಕಾಗಿಸಿಕೊಂಡಂಥವ್ರು, ಉಸಿರಾಗಿಸಿಕೊಂಡಂಥವ್ರು, ಅದರಲ್ಲಿ ನೊಂದು ಬೆಂದು ಒಂದು ಹದಕ್ಕೆ ಬಂದು ಇವೆಲ್ಲ ಏನು ಕಷ್ಟನೇ ಅಲ್ಲ, ಇವೇ ಬದುಕು ಅಂತ ನಮ್ಮೆದುರು ತೆರೆದಿಟ್ಟಂಥವ್ರು. ಇವರ ಕಷ್ಟ ನಷ್ಟಗಳನ್ನು ನೋಡುವಾಗ ನಮ್ಮ ಕಷ್ಟಗಳು ಏನೇನೂ ಇಲ್ಲ ಅನ್ಸ್ಬಿಡುತ್ತೆ. ಇವರನ್ನ ನೋಡಿ ಕಲಿಯೋದು ಬಹಳಷ್ಟಿದೆ ಅಂತ ಭಾವಿಸ್ತೀನಿ. ಈ ಕಾರ್ಯಕ್ರಮ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಎಂಜಾಯ್ ಮಾಡಿದರೆ ನಮ್ಗೆ ರಿಪ್ಲೈ ಮಾಡಿ, ನಿಮ್ಮ ಕಾಮೆಂಟ್ಗಳು ನಮಗೆ ಬಹಳ ಮುಖ್ಯ. ಮತ್ತೊಂದು ದಿನ ಮತ್ತೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಬದುಕ ಬಂಡಿ.